ರಾಜ್ಯದಲ್ಲಿ ಮುಂಗಾರು ಬಿತ್ತನೆಗೂ ಮೊದಲೇ ರಾಸಾಯನಿಕ ಗೊಬ್ಬರಗಳ ಪ್ರಮಾಣ ಕಡಿಮೆ ಇದ್ದು, ಅದರಲ್ಲಿಯೇ ಬಿತ್ತನೆ ಕಾರ್ಯ ಮುಗಿಸಿದ ಅನ್ನದಾತರು ಈಗ ಸಕಾಲಕ್ಕೆ ಬೆಳೆದು ನಿಂತ ಬೆಳೆಗಳಿಗೆ ಸಮರ್ಪಕ ಗೊಬ್ಬರ ಸಿಗದೆ ರೈತರು ಪರಿತಪಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ವಿವಿಧ ಗ್ರಾಮದ ರೈತರು ಮತ್ತು ಮಹಿಳೆಯರು, ಮಕ್ಕಳು ಸರತಿ ಸಾಲಿನಲ್ಲಿ ನಿಂತು ಯೂರಿಯಾ ಗೊಬ್ಬರ ಪಡೆಯುತ್ತಿರುವ ಪರಿಸ್ಥಿತಿ ನಿಜಕ್ಕೂ ಅಮಾನವೀಯವಾಗಿ ಕಂಡುಬಂತು. ಆಧಾರ್ ಕಾರ್ಡ್ ಒಂದಕ್ಕೆ 2 ಚೀಲ ಯೂರಿಯಾ ಕೊಡುವುದಾಗಿ ಹೇಳಿದರ ಪರಿಣಾಮ ಶಾಲಾ ಮಕ್ಕಳು, ಮಹಿಳೆಯರು ಮಳೆ ಗಾಳಿ ಎನ್ನದೇ ಸರತಿ ಸಾಲಿನಲ್ಲಿ ನಿಂತು ಗೊಬ್ಬರ ಪಡೆಯುತ್ತಿರುವ ಸನ್ನಿವೇಶ ಕಂಡುಬಂದಿತು.
ಕೃಷಿ ಅಧಿಕಾರಿ ಅವರು. ಯಾಕೆ ಬಂದಿರಿ ಇಲ್ಲಿ? ಯಾಕೆ ಬಂದಿರಿ?
ಏನಿದೆ ಗೊಬ್ಬರದ ವ್ಯವಸ್ಥೆ?
ಹಾಂ,
ರೈತರೆಲ್ಲ ಇಷ್ಟೆಲ್ಲ ಕಚ್ಚಾಡ ಬೆಳಗ್ಗೆ 3 ಗಂಟೆಲಿಂದ ಇಲ್ಲೇ ಇದೀವಿ ನಾವು.
ಎಷ್ಟಕ್ಕೆ ಬಂದಿರಿ? 3 ಗಂಟೆಗೆ.
3 ಗಂಟೆಗೆ ಏನಾದ್ರೂ ಗೊಬ್ಬರ ಇಲ್ಲ, ಏನಿಲ್ಲ. ಏನ್ ಮಾಡೋದ್ರಿ?
ಅಲ್ಲಿ ನಡಕ್ ಬಂದ್ಬಿಟ್ಕಂತ.
ಯಾಕೆ ಇಲ್ಲಿ ಯಾಕೆ ಬಂದಿರಿ?
ಗೊಬ್ಬರ ತರಕ್ರಿ.
ಗೊಬ್ಬರ ಯಾವಾಗ ಬಂದಿದ್ರಿ?
ಅಲ್ಲೇ 5 ಗಂಟೆಗೆ ಬಂದ್ವಿ.
ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಬಂದಿರಿ. ಇನ್ನು ಇಲ್ಲಿ ಚೀಟಿ ಕೊಡ್ತಾರಾ ಅಥವಾ ಗೊಬ್ಬರ ಕೊಡ್ತಾರಾ? ಇಲ್ಲಿ ಚೀಟಿ ಕೊಟ್ಮೇಲೆ ಮತ್ತೆ ಗೊಬ್ಬರಕ್ಕೆ ನಿಂದಿರ್ಬೇಕು.
ಚೀಟಿ ಕೊಡ್ತಾರ್ರಿ ಈಚೆ ಕಡೆ. ಮತ್ತೆ ಪಾಳೆ ರೀ, ಅದು ಪಾಳೆ ಅದು.
ಹಾಂ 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 ಓಕೆ. ಎಲ್ಲಿ ಎಲ್ಲಿ?
ಆ ಕಡೆ ಹಿಂದ್ ಬಾ ನಿಲ್ಸಿ ಮತ್ತೆ ಇತ್ತ ಹೊಳ್ಳಿ.
ಹೌದಾ? ಹೌದು.
ಒಂದೆಡೆ ಶಾಲಾ ಮಕ್ಕಳು ಶಿಕ್ಷಣಕ್ಕೂ ಗೊಬ್ಬರದ ಬಿಸಿ ತಟ್ಟಿದ್ದು, ಮಕ್ಕಳು ಬೆಳಗಿನ ಜಾವ ಮುಂಜಾನೆ 3 ಗಂಟೆಗೆ ಸರತಿ ಸಾಲಿನಲ್ಲಿ ನಿಂತಿರುವುದಾಗಿ ಹೇಳುತ್ತಿರುವುದು ಮಕ್ಕಳ ಮಾತುಗಳು ಕೇಳಿ ಬಂದವು. ಶಾಲಾ ಮಕ್ಕಳ ಶಿಕ್ಷಣದ ಜೊತೆಗೆ ಮಹಿಳೆಯರ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತೆ ತೋರುತ್ತಿದೆ ಈ ಸಂದರ್ಭಗಳು. ರೈತರು ಹೆಚ್ಚಿನ ಜಮೀನನ್ನ ಉಳುಮೆ ಮಾಡಿದ ಸಲುವಾಗಿ ಕೇವಲ ಒಂದೆರಡು ಚೀಲ ಗೊಬ್ಬರ ಸಾಕಾಗುವುದಿಲ್ಲ. ಆದ್ದರಿಂದ ಮಕ್ಕಳನ್ನ ಮಹಿಳೆಯರು ಆಧಾರ್ ಕಾರ್ಡ್ನಿಂದ ಗೊಬ್ಬರವನ್ನ ಪಡೆಯುವ ಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಆಯ್ತು, ಹೆಣ್ಮಕ್ಳು ಬೇಕು.
ಅದೇಮ್ಮ, ಏನು ತೊಗೊಂಬರ್ಬೇಕಂತ?
ಆಧಾರ್ ಕಾರ್ಡ್.
ಆಧಾರ್, ಒಂದು ಆಧಾರ್ ಕಾರ್ಡಿಗೆ
2 ಚೀಲ.
2 ಚೀಲ ಕೊಡ್ತಾರಂತ. ಹಾಂ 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 ಹಂಗಾಗಿ ಎಲ್ಲರೂ ಆಧಾರ್ ಕಾರ್ಡ್.
ಮನೆ ಮಂದಿ.
ಹ್ಞೂ ಹ್ಞೂ ಹ್ಞೂ
ಹಿಂಗ್ ಮಾಡಿದ್ರೆ ಹೆಂಗಪ್ಪ? ಹಿಂಗ್ ಮಾಡಿದ್ರೆ ಇದಕ್ಕೆ ಯಾಕೆ ಇಟ್ಟಕೊಂಡ ಬಂತನಪ್ಪ ಬೆಂಕಿ.
ಹುಡ್ರಲ್ಲ.
ಮತ್ತು ಸಮಸ್ಯೆ ರೀ ಸರ್, ಹೊಲ ಭಾಳ. ಈಗ 20 ಎಕರೆ ಹೊಲ ಐತ್ರಿ, ದೊಡ್ಡ ಸಮಸ್ಯೆ ರೈತರದ.
ಹಾಂ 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 ಹಾಂ
ಅನುಕೂಲ ಮಾಡ್ಬೇಕಲ್ರಿ ಮತ್ತೆ.
ಯಾವ ಊರವ್ರು ಇವರು?
ಇವ್ರು ಗ್ರಾಮ ಪಂಚಾಯತಿ ಮೆಂಬರ್ ನೋಡ್ರಿ ನಮ್ಮ ಅವರ.
ಯಾವ ಊರವ್ರು ಇವರು? ಅವರ.
ಜಾಲವಾಡಿಗೆರ.
ಹಾಂ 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 ಹಾಂ
ಬಾಗೇವಾಡಿ ಗ್ರಾಮ ಪಂಚಾಯತಿ ನಮ್ದ.
ಹಾಂ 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 ಹಾಂ
ಇವ್ರು ನಮ್ಮ ತಾಯಾರ್ರಿ.
ಈಗ ಇವ್ರು ಯಾಕೆ ಈಗ ಅಂದರೆ ಆಧಾರ್ ಕಾರ್ಡ್ ಒಬ್ರಿಗೆ ಅಂತೇಳಿ ಇದು ಮಾಡತ್ತಾರನ?
ಹೌದೌದ್ರಿ, 2 ಚೀಲ.
ಹಾಂ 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 ಹಾಗಾಗಿ
ಒಬ್ಬರಿಗೆ 2 ಚೀಲ ಕೊಡ್ತಾರ್ರಿ ಒಂದ್ ಆಧಾರ್ ಕಾರ್ಡ್ಗೆ.
ಮತ್ತೆ ಅವ್ರದ್ದು ಜಮೀನ್ ಜಾಸ್ತಿ ಐತ್ರಿ, ಮತ್ತೆ ಈಗ ಕರ್ಕೊಂಬಂದಾರ.
ಹ್ಞೂ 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 ಹ್ಞೂ.
ಒಟ್ಟಾರೆ ರಸಗೊಬ್ಬರದ ವಿಚಾರವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಾಗೂ ಬಿಜೆಪಿಯವರು ಪರಸ್ಪರ ಆರೋಪ ಪ್ರತ್ಯಾರೋಪಗಳಲ್ಲೇ ಮುಳುಗಿದ್ದು, ಕೇಂದ್ರ ಸರ್ಕಾರಕ್ಕೆ ಮನವಿ ಮೂಲಕ ರಾಜ್ಯಕ್ಕೆ ಮತ್ತಷ್ಟು ಗೊಬ್ಬರವನ್ನ ಪಡೆದು ರೈತರ ಸಮಸ್ಯೆಯನ್ನ ಸರಿದೂಗಿಸಬೇಕಾಗಿದೆ. Uduchappa Tigari, 9 Live News, Gadag.